So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇವೆ ಅನ್ಕೊಂಡು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಮಾಡುವಂಥ ಉದ್ದೇಶ ಏನಪ್ಪ ಅಂದ್ರೆ, ನೀವು ತಮ್ನೇಲ್ ನೋಡೇ ಇದ್ದೀರಿ. ತಮ್ನೇಲ್ನಾಗ ನಾನು ನಿಮ್ಗೆ ಏನಂತ ಹೇಳಿನಪ್ಪ ಅಂದ್ರೆ, ಫ್ರೀಯಾಗಿ ರೀಚಾರ್ಜ್ ಮಾಡುವಂಥ ಅಪ್ಲಿಕೇಶನ್ ಆಗಿರ್ಬೋದು, ವೆಬ್ಸೈಟ್ ಆಗಿರ್ಬೋದು, ಒಟ್ಟು ನಿಮಗೆ ಒಂದು ಟಿಪ್ಸ್ ಒಂದು ಟ್ರಿಕ್ಸ್ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ನಿ. ಸೊ ಫ್ರೆಂಡ್ಸ, ನೀವು ತಮ್ನೇಲ್ನಾಗ ನೋಡಿದಂಗನ ಇವತ್ತಿನ ಒಂದು ವಿಡಿಯೋನ ಮಾಡತ್ತಿಲ್ಲ. ಸೊ ಫ್ರೆಂಡ್ಸ್, ಅದ್ರ ಬಗ್ಗೆ ಅದು ರಿಯಲ್ ಇರುತ್ತೋ ಫೇಕ್ ಐತೋ ಅಂತೇಳಿ ನೀವು ಇವತ್ತಿನ ಒಂದು ವಿಡಿಯೋದಾಗ ತಿಳ್ಕೊಬೇಕು. ಯೂಟ್ಯೂಬ್ನಾಗ ನೀವು ಸರ್ಚ್ ಮಾಡ್ತಿರ್ಬೋದು ಅಥವಾ ನಿಮಗೆ ವಿಡಿಯೋಗಳು ಬರ್ತಿರ್ಬೋದು ಹೋಮ್ ಸ್ಕ್ರೀನ್ ಮೇಲೆ. ನೀವು ಯೂಟ್ಯೂಬ್ನ ಓಪನ್ ಮಾಡಿದ ಮೇಲೆ ನಿಮ್ಗೆ ಅಲ್ಲಿ ಬರ್ತಿರ್ಬೋದು, ಫ್ರೀಯಾಗಿ ರೀಚಾರ್ಜ್ ಮಾಡ್ಕೊಳ್ಳಿ, ಫ್ರೀಯಾಗಿ ನೀವು ಒಂದು ಕರೆನ್ಸಿನ ಹಾಕ್ಕೊಳ್ಳಿ, ಫ್ರೀಯಾಗಿ ಇಂಟರ್ನೆಟ್ ಯೂಸ್ ಮಾಡಿ, ಫ್ರೀಯಾಗಿ ಕಾಲ್ನ ಮಾಡಿ. ಸೊ ಫ್ರೆಂಡ್ಸ್, ಈ ಥರ ವಿಡಿಯೋಗಳನ್ನ ನೋಡ್ತಿರ್ತೀರಿ. ಸೊ ಫ್ರೆಂಡ್ಸ್, ಈ ಥರದ ವಿಡಿಯೋಗಳಿಗೆ ನಾ ಇವತ್ತಿನ ಒಂದು ವಿಡಿಯೋದಾಗ ಫುಲ್ ಸ್ಟಾಪ್ ಕೊಡತ್ತೀನಿ. ನಿಮ್ಗೇನಾರ ಆಸೆ ಬೀಳ್ಸತ್ತಿದ್ರಪ್ಪ ಅಂದ್ರೆ, ಅಥವಾ ನೀವೇನಾರ ಇಂಥ ವಿಡಿಯೋಗಳನ್ನ ಸರ್ಚ್ ಮಾಡತ್ತಿದ್ರಪ್ಪ ಅಂದ್ರೆ, ದಯವಿಟ್ಟು ಹೇಳತ್ತನು, ಅದ್ರ ಹಿಂದಿಂದ ಹೋಗ್ಬೇಡ್ರಿ, ಅಂಥವನ್ನ ನೀವು ಫಾಲೋ ಮಾಡಬೇಡ್ರಿ, ಅಂಥ ವಿಡಿಯೋಗಳು ನೀವು ನೋಡೋಕ್ಕೂ ಹೋಗ್ಬೇಡ್ರಿ. ಯಾಕೆ ಹೇಳಕತ್ತನಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನಾನು ತಮ್ನೇಲ್ನ್ಯಾಗ ಈ ಥರ ನಾನು ತಮ್ನೇಲ್ ಹಾಕಿದ್ದೀನಪ್ಪ ಅಂದ್ರೆ, ನೀವು ಈ ಒಂದು ವಿಡಿಯೋನ ನೋಡತ್ತೀರಿ ಈಗ, ಅದು ಕನ್ನಡದಾಗ. ಈ ಒಂದು ವಿಡಿಯೋನ ನಾನು ಏನು ಈ ಒಂದು ವಿಡಿಯೋದಾಗ ನಾನು ಏನು ಹೇಳಕ್ಕೆ ಹೊಂಟನಪ್ಪ ಅಂದ್ರೆ, ತಮ್ನೇಲ್ ಹಾಕಿನ ಅಂತೇಳಿ ನೀವು ಒಂದು ವಿಡಿಯೋ ನೋಡತ್ತೀರಿ, ಆದ್ರೆ ನಿಮ್ಗೆ ಇಂಪಾರ್ಟೆಂಟ ಆಗಿರುವಂಥ ನಿಮ್ಮ ಮೊಬೈಲ್ ಸೆಕ್ಯೂರಿಟಿ ಇರ್ತೈತಲ್ಲ, ಅದನ್ನು ನೀವು ಕಳ್ಕೊತೀರಿ. ಹೆಂಗೆ ಕಳ್ಕೊತೀರಪ್ಪ ಅಂತ ನಾನು ಕೇಳ್ಬೋದು. ನಿಮ್ಮ ಒಂದು ಗೂಗಲ್ ಅಕೌಂಟ್ ಲಾಗಿನ್ ಕೇಳ್ತಾರು, ನಿಮ್ಮ ಒಂದು ಫೋನ್ ನಂಬರ್ನ ಲಾಗಿನ್ ಕೇಳ್ತಾರು. ಹಿಂಗೆ ನೀವು ಹಲವಾರು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳು ಅದ್ರಾಕಂತರೂ APK ಅಂತ ಬರ್ತಾವೆ, ಅವು ಕ್ರೋಮ್ನಾಗ ಸಿಗ್ತಾವೆ, ಪ್ಲೇಸ್ಟೋರ್ದಾಗ ಸಿಗಂಗಿಲ್ಲ. ಅಲ್ಲಿ ಹೋಗಿ ನೀವು ಏನಾರು ಅಪ್ಲಿಕೇಶನ್ಗಳನ್ನ ಡೌನ್ಲೋಡ್ ಮಾಡೋದು, ಅಲ್ಲಿಂದ ನೀವು ಫ್ರೀಯಾಗಿ ಇಂಟರ್ನೆಟ್ನ ಪಡ್ಕೋತೀವಿ, VPN connect ಮಾಡ್ಕೋತೀವಿ, ಅದು ಪ್ರೋ ವರ್ಷನ್ ಒಳಗೆ ಇರ್ತೈತಿ ಅಂತೇಳಿ ನೀವು ಈ ಥರ ಎಲ್ಲ ಆಸೆ ಬಿದ್ದಿರಪ್ಪ ಅಂದ್ರೆ, ಸೊ ಫ್ರೆಂಡ್ಸ, ನಾವು ಜವಾಬ್ದಾರಿ ಆಗೋದಿಲ್ಲ ಯಾರು. ಸೊ ಫ್ರೆಂಡ್ಸ್, ಅವ್ರು ಹೇಳ್ತಾರೋ ಅವ್ರಿಗೆ ಹೇಳೋದು ಮತ್ತು ಅವ್ರು ವಿಡಿಯೋ ಅಪ್ಲೋಡ್ ಮಾಡೋದು ಅವ್ರ ಡೈಲಿ ಒಂದು ಕರ್ತವ್ಯ ಇರ್ತೈತಿ, ಅವ್ರ ಒಂದು ಕೆಲಸ ಇರ್ತೈತಿ. ಯಾವ ಕಂಟೆಂಟ್ ಸಿಗ್ಲಾರ್ದಕ್ಕೆ ಇಂಥದ್ದು ಒಂದು ಅಡ್ಡದಾರಿ ಹಿಡ್ದ ಕಂಟೆಂಟ್ಗಳು ಮಾಡ್ತಿರ್ತಾರೆ. ಸೊ ಫ್ರೆಂಡ್ಸ, ನೀವು ತಗೋ ಹೊತ್ನ್ಯಾಗ, ಚಾಯ್ಸ್ ಮಾಡೋ ಹೊತ್ನ್ಯಾಗ, ವಿಡಿಯೋಗಳು ನೋಡೋ ಹೊತ್ನ್ಯಾಗ ನೀವು ನಿಮ್ಮ ಒಂದು ಹದಬಸ್ನ್ಯಾಗ ಇರಬೇಕು, ನಿಮ್ಮ ಕೇರ್ಫುಲ್ನ್ಯಾಗ ನೀವು ಇರ್ಬೇಕು. ಸೊ ಫ್ರೆಂಡ್ಸ್, ನಿಮ್ಗೆ ಇನ್ನೊಂದು ಗೊತ್ತಿರಲಿ, ಕೆಲವೊಂದಿಷ್ಟು ಜನ ಫ್ರೀಯಾಗಿ ಇಂಟರ್ನೆಟ್ನ ಪಡ್ಕೋತಿದ್ರು ಒಂದು ಟೈಮ್ದಾಗ VPN ಮುಖಾಂತರ ಅಂತೇಳಿ. ಸೊ ಫ್ರೆಂಡ್ಸ್, ಅದು ಪ್ಲೇಸ್ಟೋರ್ದಾಗಿತ್ತು, ಒಂದು 50% ಗ್ಯಾರಂಟಿ ಕೊಡ್ಬೋದಿತ್ತು ನಾ ಅದಕ್ಕೆ. ಅಂದ್ರೆ VPNಗಳಿಗೆ ಒಂದು 50% ಗ್ಯಾರಂಟಿ ಕೊಡ್ತೀವಿ ನಾವು, ಪ್ಲೇಸ್ಟೋರ್ದಾಗ ಇದ್ದದ್ದು ಅಷ್ಟೇ, ಮತ್ತು ಎಲ್ಲಕ್ಕೂ ಅಲ್ಲ. ಪ್ಲೇಸ್ಟೋರ್ದಾಗ ಅದು ಹೆಂಗಂದ್ರೆ ನೀವು ನಾವು ರೇಟಿಂಗ್ ನೋಡ್ತೀವಿ, ಮತ್ತು ಎಷ್ಟು ಮಂದಿ ಡೌನ್ಲೋಡ್ ಮಾಡ್ಯಾರ ಅನ್ನೋದು ನೋಡ್ತೀವಿ, ಮತ್ತು ರಿವ್ಯೂ ನೋಡ್ತೀವಿ, ಮತ್ತು ಅದರ ಯೂಟ್ಯೂಬ್ನ್ಯಾಗ ಅದ್ರ ಬಗ್ಗೆ ರಿವ್ಯೂ ನೋಡ್ತೀವಿ ನಾವು. ಇಷ್ಟೆಲ್ಲ ನೋಡಿದ ಮ್ಯಾಲೆ ಅದನ್ನು ಡೌನ್ಲೋಡ್ ಮಾಡ್ತೀವಿ. ಕೆಲವೊಂದಿಷ್ಟು ಜನ ಅದನ್ನು ಡೌನ್ಲೋಡ್ ಮಾಡೋಂಗಿಲ್ಲ, ಅವ್ರು ಭಾಳ ಚಲೋ ಅವರು. ಕೆಲವೊಂದಿಷ್ಟು ಜನ ಮತ್ತು ಪರಿಸ್ಥಿತಿ ಹಂಗೆ ಇರ್ತೈತಿ, ಫ್ರೀಯಾಗಿ ಇಂಟರ್ನೆಟ್ ಬೇಕಾಗಿರ್ತೈತಿ, ಅವ್ರಿಗೆ ಕರೆನ್ಸಿ ಹಾಕ್ಸೋಟು ಕೂತು ಇರೋದಿಲ್ಲ, ಅದಕ್ಕಾಗಿ ಅವರು ಈ ಥರ ಎಲ್ಲ ಅಡ್ದಾರಿ ಹಿಡಿತಾರೆ. ಮತ್ತು ಇನ್ನೂ ಒಂದು ಕೇಳ್ತಾರೆ ಒಬ್ಬೊಬ್ರು, ಫ್ರೀಯಾಗಿ ಕಾಲ್ನ ಮಾಡ್ಬೋದನ್ನ ಅಂತೇಳಿ. ಸೊ ಫ್ರೆಂಡ್ಸ, ನಿಮ್ಗೆ ಗೊತ್ತಿರಲಿ, ಕೆಲವೊಂದಿಷ್ಟು ಕಂಡೀಷನ್ ಅದಾವೆ, ಕೆಲವೊಂದಿಷ್ಟು ಟಾಸ್ಕ್ಗಳನ್ನ ಕಂಪ್ಲೀಟ್ ಮಾಡಿ. ಯಾವ್ಯಾವ ಥರ ಟಾಸ್ಕ್ ಅಂದ್ರೆ ಇದೇ ಥರ ಟಾರ್ಗೆಟ್ ಹೇಳಂಗಿಲ್ಲ ನಾನು.
ಈಗ ಕಾಯಿನ್ಗಳನ್ನ ಇಡ್ತಾನೋ, ಕಾಯಿನ್ನ ಕಲೆಕ್ಟ್ ಮಾಡಿದ್ರಪ್ಪ ಅಂದ್ರೆ ಆ ಕಾಯಿನ್ ಮುಖಾಂತರ ನೀವು ಫ್ರೀಯಾಗಿ ಕಾಲ್ನ ಮಾಡ್ಬೋದು. ಇಷ್ಟಿಷ್ಟು ಕಾಯಿನಿಗೆ ಇಷ್ಟು ಕಾಲ್ನ ನೀವು ಮಾಡ್ಬೋದು. ಈ ಥರ ಎಲ್ಲ ಕಂಡೀಷನ್ ಕೊಡ್ತಾನೋ, ಈ ಥರ ಎಲ್ಲ ಟಾಸ್ಕ್ ಕೊಡ್ತಾನೋ, ಅವನ್ನೆಲ್ಲ ನೀವು ಕಂಪ್ಲೀಟ್ ಮಾಡ್ಬೇಕು, ಅಚೀವ್ ಮಾಡ್ಬೇಕು. ಸೊ ಫ್ರೆಂಡ್ಸ್, ಇದೊಂದು ಬಿಟ್ರೆ ಇನ್ನೂ 2-3 ಥರ ಬರ್ತಾವೆ ವೆಬ್ಸೈಟ್ಗಳು ಬರ್ತಾವೆ. ಅದ್ರೊಳಗೆ ಬಂದುಬಿಟ್ಟು ನೀವು ಒಂದು ದಿನಕ್ಕೆ ಇಷ್ಟು ನೀವು ಕಾಲ್ ಮಾಡಬೇಕು ಅಂತೇಳಿ ಲಿಮಿಟ್ ಅದಾವು. ಅಂದ್ರೆ ಅವು ಗ್ಲೋ ಫೋನ ಈ ಥರ ಎಲ್ಲ ಒಂದಿಷ್ಟು ವೆಬ್ಸೈಟ್ ಅದಾವು. ಅದ್ರ ಬಗ್ಗೆ ನಾನು ಏನು ಲಿಂಕು ಹಾಕಂಗಿಲ್ಲ. ನೀವು ಬೇಕಾದ್ರೆ ನೀವು ಯೂಟ್ಯೂಬ್ನಾಗ ಸರ್ಚ್ ಮಾಡ್ಕೋರಿ, ಸಿಗ್ತಾವೆ ಇನ್ಫಾರ್ಮೇಷನ್. ಅಲ್ಲೆಲ್ಲ ನೀವು ಫ್ರೀಯಾಗಿ ಕಾಲ್ ಮಾಡ್ಬೋದು. ಆದ್ರೆ ನಿಮ್ಮ ಒಂದು ರಿಯಲ್ ನಂಬರ್ ಹೋಗಂಗಿಲ್ಲ ಅವರಿಗೆ, ನಿಮ್ಮ ಒಂದು ರಿಯಲ್ ನಂಬರ್ ಅವ್ರಿಗೆ ಹೋಗಂಗಿಲ್ಲ. ಅನ್ನೋನ್ ನಂಬರ್ಲಿ ಮೆಸೇಜ್ ಹೋಕ್ಕಾವು, ಅನ್ನೋನ್ ನಂಬರ್ಲಿ ಫೋನ್ ಹೊಕ್ಕಾವು. ಅಂದ್ರೆ ನೀವು ತಿಳ್ಕೊಂಬಿಡ್ರಿ, ಇದು ಲಿಮಿಟ್ ಐತಂದ್ರೆ ನಿಮಗೆ ಇದು ಏನೂ ಉಪಯೋಗ ಇಲ್ಲ ಅನ್ನಂಗೆ ಇರ್ತೈತಿ. ಯಾವಾಗಾರ ಒಮ್ಮೆ ಕಂಪ್ನ್ಯಾಗ ಹಚ್ಚಾರ ಅಂತೇಳಿ ತಿಳ್ಕೊಂಬಿಡ್ತಾರೆ. ನೀವು ಯಾರಿಗೆ ಹಚ್ತಿರಲಿಲ್ಲ ಫೋನ. ಒಂದು 90% ಪೀಪಲ್ಸ್ಗಳು ಕಂಪ್ನಿಯಿಂದ ಫೋನ್ ಬಂದಾವ ಅಂತೇಳಿ ತಿಳ್ಕೊಂಡು ಎತ್ತಂಗಿಲ್ಲ, ಅವ್ನು ಕಟ್ ಮಾಡಿಬಿಡ್ತಾರೆ. ಸೊ ಫ್ರೆಂಡ್ಸ್, ಈ ಥರನೂ ಹಾಕಿರ್ತಾವೆ. ಅದಕ್ಕೆ ನೀವು ಕರೆನ್ಸಿ ಹಾಕ್ಸಾಕ ಅಂತೇಳಿ ಸಪ್ರೇಟಾಗಿ ನೀವು ಸೈಡ್ ಬಿಸ್ನೆಸ್ ಮಾಡ್ಬೋದು, ವರ್ಕ್ ಫ್ರಮ್ ಹೋಮ್ ಮಾಡ್ಬೋದು, ಈ ಥರ ಎಲ್ಲ ನೀವು ಮಾಡ್ಬೋದು. ಇದನ್ನು ಬಿಟ್ಟು ನೀವು ಬೇರೆ ಬೇರೆ ಇದನ್ನು ಉಪಯೋಗ ಬರಂಗಿಲ್ಲ ಅಂತಾರಲ್ಲ, ಏನೋ ಬಡಿಗೆಯವ್ರ ಮುಕ್ಕುಳಿ ಕೆತ್ತ ಅಂತಾರಲ್ಲ, ಅಂಥದ್ದೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಅಂಥವಾಗೆಲ್ಲ ಸಂಬಂಧ ಪಡ್ತಾವೆ ಇವು. ಮತ್ತು ನಿಮ್ಗೆ ಏನಾರ ಪಾರ್ಟ್ ಟೈಮ್ ಜಾಬ್ ಏನಾರು ಬೇಕಾದ್ರೆ ಕೇಳಿರಿ, ಆದಷ್ಟು ಅದ್ರ ಬಗ್ಗೆ ಏನೋ ವಿಡಿಯೋ ಮಾಡ್ತೀನಿ ನಾ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ಈ ಒಂದು ವಿಡಿಯೋ, ಈ ಒಂದು ಟಾಪಿಕ್ ನಿಮ್ಗೆ ಹೆಂಗೆ ಅನ್ಸೈತಿ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ ಮುಂದಿನ ಒಂದು ವಿಡಿಯೋದಾಗ ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.